ಅಜ್ಜಿ, ಈ ಮನೆ ಎಷ್ಟು ದೊಡ್ಡದಾಗಿದೆ ಅಲ್ವಾ? ನಾನಂತೂ ಈ ಮನೆ ಪೂರ್ತಿ ನೋಡ್ಕೊಬಂದೆ, ತುಂಬ ಚೆನ್ನಾಗಿದೆ. ಅಮ್ಮ ಇದೇ ಮನೇಲಿ ಇತ್ತು ಅಲ್ವಾ ಅವಾಗೆಲ್ಲ? ಹೂ ಕಳವೆ, ದೊಡ್ಡ ಮನೆ. ಹ್ಞೂ, ನಿಮ್ಮವ್ವ ಇಲ್ಲೇ ಇದ್ದಿದ್ದು, ನಾವು ಅವಾಗ ಬರೀವು. ಇವಾಗ ನಿಮ್ಮವ್ವ ಹೋದ್ಮೇಕೆ ನಾವು ಬತ್ತಾನಿರಲಿಲ್ಲ. ನಾನು ಇವಾಗ ಬಂದಿರೋದು ಮನೆ ಒಳಗೆ. ನಮ್ಮ ಲಕ್ಷ್ಮಿ ಇಲ್ಲೇ ಕೆಲಸ ಮಾಡೋಳು ಬಂದು. ಒಟ್ನಲ್ಲಿ ನಾನು ಗೊತ್ತಿರಲಿಲ್ಲ ಕಣವ. ಯಾಕೆ ಬರಬೇಕಿತ್ತು? ಯಾರು ಅವಳಿಗೆ ಅದ್ರಕೊಂಬತ್ತೇ ಇರ್ಲಿವಾ? ಓ, ಸುಮ್ಮನಿರ್ನ್ಯಾಗ, ಅವಳೇನು ಸುಮಾರದವಳೆ? ಅಯ್ಯೋ, ನಾವೀ ಮನೆ ಕಾಲಿಕೈತೈತೆ. ಅವಳು ಅವಳ ಮಗಳದೇ ಆಗೋಗಿತ್ತು ಎಲ್ಲನೂ. ಮಗ ಎಲ್ಲವಳೆ ಚಂದ್ರಿ? ಅವರ ಗೊತ್ತಿಲ್ಲ, ರೂಮ್ಗೆ ಹೋಗಿ ಬಾಗ್ಲಾಕೊಂಡವ್ರು ಇನ್ನೂ ಬಂದೇ ಇಲ್ಲ ಈಚೆಗೆ. ಅದೇ ಅಪ್ಪಾಜಿ ಬಂದು ಬೈತಲ್ಲ ನನ್ನ ಹತ್ರ ಜಗಳ ಕಾಯ್ದಿದ್ದಕ್ಕೆ. ಅದಕ್ಕೆ ಏನೋ ಜಗಳ ಕಾಯ್ತಾಯಿದ್ರು ಇಬ್ರು. ಅದಾದಮೇಲೆ ಗೊತ್ತಿಲ್ಲ, ರೂಮ್ಗೆ ಹೋಗಿ ಬಾಗ್ಲಾಕೊಂಡವ್ರು ಇನ್ನೂ ತೆಗ್ದಿಲ್ಲ. ಓ, ತೆಗಿತಿರ್ತಾಳ್ ಬಾ, ಅವಳಿಂದ ಏನು ಉಳ್ದೈತೆ ಎಲ್ಲ ಇಲ್ಲಿ. ಹಾಳಾದವಳು, ಎಂತೆಂಥ ಮಾತು ಬದಲು ನೋಡಿ ನಿಂಗೆ, ಮಾನ ಮರಿತಿ ಇಲ್ದವಳು. ಓಲಿ ಬಿಡ್ ನಿಮಗ, ಅವ್ರು ಅಂದಿದ್ದು ಅವ್ರು ಅನ್ಭವಿಸ್ಕೊತಾರೆ, ಬುಟ್ಟಾಕೋತಾಗಿ. ಸರಸ್ವತಿ, ನೀನು ಯಾಕೆ ಹೋಗಿದ್ದೆ ಅವಳ ಜೊತೆಗೆ ಜಗಳ ಕಾಯಕ್ಕೆ? ನಿಂಗೆ ಗೊತ್ತಾಕಿಲ್ವೇ? ಹೊಳಿ ಅಂದ್ರು ಬೈದ್ರಂತೆ. ಏನು ಅವಳು ಅವಳ ಹತ್ರ ನೀವು ಕಾಲು ಕೆರ್ಕೊಂಡು ಜಗಳಕ್ಕೆ ಹೋಯ್ತೀರ? ಅವಳು ಎಂಥವಳು ಅಂತ ಗೊತ್ತಲ್ವೇ? ನಾನು ಹೇಳಿದ್ದೀನಲ್ವೇ, ಅವಳ ಹತ್ರ ಮಾತು ಆಡಿಯ ನೀನು, ಅವಳು ಸುಮಾರದವಳಲ್ಲ ಅವಳು. ಇಲ್ಲ ಕಣವ, ನಾನೇನು ಬೇಕು ಅಂತ ಅವ್ರ ಮೇಲೆ ಜಗಳಕ್ಕೆ ಹೋಗಿಲ್ಲ. ಅವರೇನೆ ಫೋನ್ ಇಲ್ಲದೆ ಮಾತಾಡ್ಕೊಂಡು ನಮ್ಮೆಲ್ಲರಿಗೂ ಬೈತಿದ್ರು, ನಿಂಗೂ ಬೈತಾಯಿದ್ರು. ಅದನ್ನೆಲ್ಲ ಕೇಳಿಸ್ಕೊಂಡು ಹೆಂಗಿರೋದು ಹೇಳವ ನೀನೇ? ಅದಕ್ಕೆ ನಾನು ಬೈದೆ. ಆಮೇಲೆ ನನಗೆ ಕೆಟ್ಟ ಕೆಟ್ಟದಾಗ ಬೈದ್ರಲ್ಲ, ಅವಾಗ ಸುಭಾಷ್ ಅವ್ರು ಕೇಳಿಸ್ಕೊಂಡು ಅವರು ಬಂದರು, ಹಿಂಗೆ ಜಗಳ ಹತ್ಕೊಬಿಡ್ತು. ಆಮೇಲೆ ಅಣ್ಣಯ್ಯ ಬಂದು ಸುಮ್ಮನೆ ಹಾಕ್ಸ್ತಾ ಎಲ್ಲನೂ. ಅವಳು ಸರಿಗಿಲ್ಲ, ಅವಳು ಲೋಪರ್ ಮುಂಡೆ ಅವಳು. ಅವಳ ಜೊತೆಗೆ ಮಾತಾಡ್ಲು ಬೇಡ, ಜಗಳಕ್ಕೂ ಹೋಗಬೇಡ. ಅವಳು ಎಂಥವಳು ಅಂತ ನಿಂಗೆ ಇನ್ನೂ ಗೊತ್ತಿಲ್ಲ ಮಗ. ಯಾಕೆ ಬೇಕು, ಬೇಡ ಅವಳ ಸವಾಸ. ಸುಭಾಸಪ್ಪಂಗೆ ಇಲ್ಲದೆ ಬೈದ್ರೆ ಏನು ಚಂದ ಅದು ಮನೆಯವಳು ಇವಂಗೆ. ಬೇಡ, ಸರಿನಾ? ಸರಿ ಬಿಡವ, ಆಯಿತು. ಆಮೇಲೆ ಇವತ್ತು ಸಾಯಂಕಾಲಕ್ಕೆ ಹೊರಡೋಣ ಅಂತ ಹೇಳಿದ್ರು ಸುಭಾಷ್ ಅವರು. ಇವತ್ತು ಸಾಯಂಕಾಲಕ್ಕೆ ಹೊಂಟೀವಿ ಕಣವ. ಅಯ್ಯೋ, ಇದು ಯಾಕೆ ನಿಮಗೆ ಹೊಂಟು ಬಿಡ್ತೀರಾ? ಅಲ್ಲ, ಇನ್ನೊಂದು 2 ದಿವಸ ಇದ್ದೋಗಿರಂತೆ. ಅಲ್ಲ, ಯಾಕೆ ಸುಭಾಸಪ್ಪ ಬೇಜಾರು ಮಾಡ್ಕೊಂಡ್ರೆ? ಅದಕ್ಕೆ ಬೈತೀನಿ ಅಂತವ್ರ ಏನು? ಏ, ಅವರಿಗೆ ಬೇಜಾರು ಮಾಡ್ಕೋಬೇಡ ಅಂತ ಹೇಳು. ಅವಳು ಹಂಗೆ, ಅವಳು ಬಿತ್ತು ಮುಂಡೆ, ಅವಳು ಸರಿಗಿಲ್ಲ, ಅವಳ ಬಗ್ಗೆ ತಲೆ ಕೆಡ್ಸ್ಕೊಬೇಡ ಅಂತ ಹೇಳು ಮಗ. ಬೇಜಾರು ಮಾಡ್ಕೊಂಡವ್ರೇನೆ? ಏ ಇಲ್ಲ ಕಣವೆ, ಅವ್ರು ಯಾಕೆ ಬೇಜಾರು ಮಾಡ್ಕೋತಾರೆ? ಬೇಜಾರು ಮಾಡ್ಕೊಂಡಿದ್ರೆ ಬೆಳಗ್ಗೆನೇ ಹೋಗೋಣ ಅಂದಿರೋರು. ಅವ್ರೇನು ಬೇಜಾರು ಮಾಡ್ಕೊಂಡಿಲ್ಲ, ಅವ್ರೇನು ಇವಾಗ ಹೊಸ್ದಾಗಿ ನೋಡ್ತಾವ್ರ? ಅವಾಗಿಂದನೂ ನೋಡ್ತಾವ್ರಲ್ವ ಇವ್ರನ್ನ. ಬಿಡವೆ, ಅದಕ್ಕೇನಿಲ್ಲ. ಅವ್ರಿಗೆ ಆಫೀಸಲ್ಲಿ ಏನೋ ಕೆಲಸ ಆಯ್ತಂತೆ ಕಣವೆ. ಅವರು ರಾಹುಲ್ ಸರು ಅವರೆಲ್ಲ, ಅವ್ರು ಫೋನ್ ಮಾಡಿದ್ರಂತೆ, ಏನೋ ಕೆಲಸ ಐತೆ ಅಂತ. ಅದಕ್ಕೆ ಇನ್ನೇನು ಬೇಗ ಹೊರಡೋಣ ಅಂತ ಹೇಳಿದ್ರು. ನಾನು ಅದಕ್ಕೆ ಹೇಳ್ತಿದ್ದೀನಿ ಬೆಳಗ್ಗೆ ಹೋಗೋಣ ಅಂತ. ನೋಡ್ಬೇಕು ಕಣವ, ಏನಂತಾರೋ ಏನೋ. ಹ್ಞೂ, ಹಂಗಂತ ಹೇಳ ಮಗ, ಬೆಳಗ್ಗೆ ಹೋಗ್ರೆ. ಅಲ್ಲ, ಇದೇನು ದಿಢೀರಂತ ಹೊಂಟ್ಬಿಡ್ತೀವಿ ಅಂದರೆ. ಸರಸ್ವತಿ, ಇರ್ರಿ, ಹೋಗಿರಂತೆ. ಏನಾರ ತಿನ್ನಕ್ಕೆ ಏನಾರ ಮಾಡ್ಕೊಡ್ತೀವಿ ಅಲ್ವೇ ನಿಮಗೆ? ಒಂದು ಚಕ್ಲಿ ಏನಾರ ಮಾಡ್ಕೊಡೋಣ ಕಳಕ ಮಾಡ್ಕೊಡ್ಬೇಕು. ಏನಾರ ತಿಂಡಿ ಪಂಡಿ ಎಲ್ಲ ಮಾಡ್ಕೊಡ್ತೀವಿ ಮಗ. ಇವತ್ತಿರು, ನಾಳೆ ಬೆಳಗ್ಗೆಗೆ ಹೋಗಿರಂತೆ, ಸರಿನಾ? ಹಂಗಂತ ಹೇಳು ಸುಭಾಸಪ್ಪಂಗೆ, ನಾವೇ ಹೇಳದ.
ಇರಲಿ ಬಿಡವ, ಹೇಳ್ತೀನಿ ನಾನೇ. ಅವ್ರೇನಂಗೆಲ್ಲ ಇಲ್ಲ, ಒಪ್ಕೋತಾರೆ ಹೇಳಿದ್ರೆ. ಸರಿ ಕಣ್ಮಗ, ಆಯಿತು. ಆಮೇಲೆ ಏನಾರ ಕೆಲಸ ಇದ್ರು ಹೇಳವ. ಏನಾರ ಕೆಲಸ ಗಿಲ್ಸ ಇದ್ದ ತಮಗೆ ಏನಾರ ಅರ್ಜೆಂಟ್ ಕೆಲಸ ಇದ್ದರೆ ಹೋಗ್ಬಿಡ್ರಿ, ಇಲ್ಲಾಂದರೆ ಇರ್ರಿ ಅಷ್ಟೇ, ಇನ್ನೇನಿಲ್ಲ. ನಾನೆಲ್ಲ ಮಾಡಿಬಿಟ್ಟು ನಾವು ಒಂದು ದಿವಸ ಬರ್ತೀವಿ, ನಾನು ಶಿವ ಬೆಂಗಳೂರಿಗೆ, ಆವಾಗ ತಗೊಬತ್ತೀವಿ ಅಷ್ಟೇ. ಸರಿ ಬಿಡವ, ಯಾವ್ದಕ್ಕೂ ಕೇಳಿ ನೋಡ್ತೀನಿ. ಸರಿನವ, ಏನಾರ ಕುಡಿಯೋಕೆನ ತಿನ್ನಕ್ಕೆನ ಮಾಡ್ಕೊಬರ್ಲವ? ಏನು ಬೇಡ ಬಿಡವ, ಈಗ ತಾನೇ ನಾಷ್ಟ ಮಾಡಿದ್ವಿ, ಮಧ್ಯಾಹ್ನಕ್ಕೆ ಒಂದೇ ಸರಿ ಊಟ ಮಾಡಿರಾಯ್ತು, ಬೇಡ ಬಿಡು. ಇರ್ಲಿ ಇರವ, ಏನಾರ ಮಾಡ್ಕೊಬತ್ತೀನಿ, ಜ್ಯೂಸ್ ಏನಾರ ಮಾಡ್ಕೊಬತ್ತೀನಿ ಇರು. ಅಯ್ಯೋ ಬ್ಯಾಡ ಕಣ್ ಬಾ ಮಗ, ಎಂತ ಜ್ಯೂಸ್ ಮಾಡಿ ಇವಾಗ ಮಂತಕ್ಕೆ ಹೋಯ್ತಿದ್ದೀನಿ ನಾನು, ಮಾಡ್ಕೊಂಡು ನಿಮ್ಮ ಅವ್ವಂಗೆ. ಯಾಕೆ ನಿಮಗೆ ಇರು ಹೋಗಿವಂತೆ, ನಾನು ಬರ್ತೀನಿ ಇರು ನಿಮ್ಮ ಅಂತಕ್ಕೆ. ಸರಿ ಆಯಿತು ಬಾ ಹೋಗೋಣ ಇರು. ಸರಸ್ವತಿ ಏನೋ ಮಾಡ್ತೀನಿ ಅಂತ ಹೇಳಿದ್ರೆ ಆಮೇಲೆ ಕೋಪ ಮಾಡ್ಕೊಂಡಾಳು ಇಬ್ಬರು ಹೊಂಟೋಗ್ಯಾರೆ ಅಂತ. ಆಮೇಲೆ ಕುಡ್ಕೊಂಡ್ರೆ ಆಯಿತು. ನಿಮ್ಮ ಮನೆಯಪ್ಪ ಇಲ್ಲಿ ಬರೋದಿಲ್ವಲ್ಲ ಇಲ್ಲಿಗೆ? ಅದು ಸರಿ, ತಗೋ ಹೋಗು ಅನ್ನ ಸಾರು ಏನಾರ ಅವ್ರಿಗೆ ಉಣ್ಣಕ್ಕೆ ಬಿಸಿ ಮುದ್ದೆ ಮಾಡಿರ್ಬೇಕು, ಮುದ್ದೆ ತಗೋ ಹೋಗಂಗೆ. ಯಾಕೆ ಏ ನೋಡಿನ ಯಾಕೆ ಸುಮ್ಮನೆ ಇಲ್ಲಿಂದ ಅಲ್ಲಿಗೆ ಹೊತ್ಕೊಂಡು ಹೋಗ್ತಾರೆ, ಅಲ್ಲೇ ಮಾಡಿಕ್ತೀನಿ ಒಂದು ಮುದ್ದೆ ನಮ್ಮ ಮನೆ ಅಪ್ಪಂಗೆ. ಇಲ್ಲಿಂದ ಅಡುಗೆ ತಗೊಂಡೋಗಿ ಅಲ್ಲಿ ಮಾಡಿಕ್ಲ, ಅಲ್ಲಿಕ್ಲ ಬೇಡ ಕಣ್ಬ, ಅಲ್ಲೇ ಮಾಡ್ತೀನಿ ಎಷ್ಟೊತ್ತು. ಏ ಕಟ್ಕೊ ಹೋಗಿ ನಿಮಗೆ, ನಾನೇ ಕಟ್ಕೊಡ್ತೀನಿ ಬಾ, ಒಂದು ಬಾಕ್ ಹಾಕ್ಕೊಡ್ತೀನಿ ಎಲ್ಲನೂ. ನಿಮ್ಮ ಮನೆ ಅಪ್ಪಂಗೆ ಭೋಜನ ತಗೊಂಡೋಗು. ಅಲ್ಲಿಗೆ ಹೋಗಿ ಬೇರೆ ಇನ್ನೇನು ಅಡುಗೆ ಮಾಡ್ಕೊಂಡು ಕೂತ್ಕತಿಯ, ಮಾಡಕ್ಕೆ ಕೆಲಸ ಇಲ್ಲ ಅಂತೆ. ತಗೋ ನಡಿ, ಅವೇನೋ ಬಟ್ಟೆ ಬಂದಲ್ಲ ಒಗ್ದಾಕ್ ಬರಂಬ. ಸರಸ್ವತಿ ಬಂದವ, ಚಿಕ್ಕರಂಗ ಮಜ್ಜಿಗೆ ಒಂದು ಬಾಕ್ಸ್ಗೆ ಮುದ್ದೆ ಹಾಕ್ಬಿಟ್ಟು, ಇನ್ನೊಂದು ಬಾಕ್ಸ್ಗೆ ಅನ್ನ, ಇನ್ನೊಂದಕ್ಕೆ ಸಾರ ಎಲ್ಲನೂ ಬಾಕ್ಸಿಗೆ ಕಟ್ಬಿಟ್ಟು, ಆಮೇಲೆ ಒಂದಲ್ಲಿ ಹಪ್ಳವಲ್ಲ, ಹಪ್ಳನೂ ಕಟ್ಬಿಟ್ಟು ಕರ್ದ್ಬಿಟ್ಟು ಕಟ್ಟೋಗಿ ತಾತನಿಗೆ. ಅವಳು ಇನ್ನೇನು ಅಲ್ಲಿಗೆ ಹೋಗಿ ಬೇರೆ ಅಡುಗೆ ಮಾಡ್ತಾಳೆ, ಬಟ್ಟೆ ಬೇರೆ ಒಗಿಬೇಕಂತೆ. ನಾನು ಇಲ್ಲಿರೋವೆಲ್ಲ ತಗೊಂಡೋಗ್ತೀನಿ, ಇಬ್ಬರು ಹೋಗಿ ಕೆರೆ ಒಕ್ಕ ಬರ್ತೀವಿ. ಹೋಗವ ಬಾಕ್ಸ್ ಕಾಕು. ಹೌದಾ, ಹಂಗ ನಾನು ಬರ್ತೀನಿ. ಏ ಹೋಗವ, ನೀನು ಬೇರೆ ಎಲ್ಲಿಗೆ ಬರ್ತೀಯ? ಸುಭಾಸ ಒಬ್ಬನೇ ಇರ್ತಾನೆ ಇಲ್ಲಿ, ಹೋಗು ಸುಮ್ಮನೆ, ನಾವಿಬ್ಬರು ಒಕ್ಕ ಬರ್ತೀವಿ, ನೀನು ಬೇರೆ ಯಾಕೆ? ಎಲ್ಲವ ಅವ್ರೇನೋ ಕೆಲಸ ಮಾಡ್ತಾರೆ, ನಾನು ಒಬ್ಳೆ ಏನು ಮಾಡಲಿ ಇಲ್ಲಿ? ನಾನು ಬರ್ತೀನಿ ನಡೀರಿ, ಇರು ಬಾಕ್ಸ್ ಹಾಕೊಂಡ್ ಬರ್ತೀನಿ ಎಲ್ಲನೂ. ಅಪ್ಪಾಜಿ ಬನ್ನಿ ಊಟ ಮಾಡಿ. ಯಜಮಾನ್ರೆ ಬನ್ನಿ.
ಓ ಕೂತ್ಕ ಕೂತ್ಕೊಳ್ವೆ, ಕೂತ್ಕ ಕೂತ್ಕ. ಓ ಸರಸ್ವತಿ, ಬೇಡ ಕಣವ ಊಟ, ಅಲ್ಲೇ ಮಾಡ್ಕೊಂಬಂದೆ, ಎಲ್ಲೋ ಕೆಲ್ಸಕ್ಕಿಂತ ಹೋಗಿದ್ದೆ, ಅಲ್ಲೇ ಊಟ ನಾಷ್ಟ ಆಯಿತು ಕಣವೆ, ಬೇಡ. ಅವ್ರಿಗೆಲ್ಲ ಕೇಳವ.
ಇಲ್ಲ ಅಪ್ಪಾಜಿ, ಬಿಸಿ ಬಿಸಿ ಮುದ್ದೆ ಮಾಡಿದ್ದೆ, ಒಂದು ಸ್ವಲ್ಪ ನೋಡಿ ತಿನ್ನಂಗಿದ್ರೆ ಬನ್ನಿ, ಕೈ ತೊಳ್ಕೊಳ್ಳಿ. ಅಕ್ಕ ಬಾರ್ನಾಕ ಅದ್ಯಾಕೆ ಬಾಯ್ಲಿ? ವಾ ಯಾಕವ? ಓ ಏನಿಲ್ಲ, ಹುಸಿ ಕೆಲಸ ಐತು ಒಳಗೆ, ಅದೇನು ನೋಡ್ತೀನಿ, ಅದೇನು ಮಾತಾಡ್ಸವ, ಅದೇನು ಊಟ ಗೀಟ ಕೊಡೋಗು.
ಅದ್ಯಾಕೆ ನಾನು ಮಾತಾಡಕ್ಕೆ ಬಂದರೆ, ಓ ನಾನು ಮನೆಗೆ ಬಂದರೆ ಹೋಗೋದು ನನ್ನ ಕಣ್ ತುಂಬಿಸ್ಕೊಂಡು ಯಾಕಮ್ಮ ನೀವು ಹಂಗಟ್ಟಲೆ? ನಾವು ಎಷ್ಟು ಸರಿ ಸಮ ಕೇಳಬೇಕು ಹೇಳಿ ನೀವೇ, ಏಳು ಮಗ ನಿಮ್ಮ ಅವ್ವಂಗೆ. ಮತ್ತೀಗ ಏನೋ ಒಂದು ಮುಖ್ಯವಾದ ವಿಚಾರ ಮಾತಾಡ್ಬೇಕು, ನಿಮ್ಮ ಅವ್ವನ ಕರೆವೆ ಮಾತಾಡ್ಬೇಕು. ಹಿಂಗೆ ಹೋಗ್ಬಿಟ್ರೆ ಹೆಂಗೆ?
ಅಪ್ಪಾಜಿ ಏನೋ ಹೇಳ್ತೈತೆ ನೋಡವ. ಏನು ಮುಖ್ಯದ ವಿಚಾರ? ಏನೂ ಇಲ್ಲ, ನನಗೇನೋ ಕೆಲಸ ಐತೆ, ಮಾತಾಡಿ ನೀವೇ. ಬಾವ ಏನೋ ಮಾತಾಡ್ಬೇಕಂತೆ.
ಬಾರಮಿ, ಯಾಕೆ ನಿನ್ನ ಮಗನ ಬಗ್ಗೆ ಚಿಂತೆ ಇಲ್ವಾ ನಿಂಗೆ? ಅವ್ನಿಗೊಂದು ಮದುವೆ ಮಾಡೋದು ಬೇಡವಾ? ಅದೇ ವಿಷಯ ಮಾತಾಡ್ಬೇಕು ಅಂತ ಬಂದಿದ್ದು. ಬಾಯಿಲು ನೀವು ಒಂದು 5 ನಿಮಿಷ, ಯಾಕಂಗೆ ಹೋಯ್ತೀಯ? ಏಳವ ನೀವು ನೀನಾರ.
ಅಕ್ಕ ಬಾರ್ನೆ, ಅದೇನೋ ಮದುವೆ ವಿಷಯ ಅಂತೆ, ಬಾ, ಅದೇನು ಮಾತಾಡು. ಹಿಂಗಾದ್ರೆ ಹಿಂಗೆ ಸಿಗುಗಾಲೆಯ ಏಜ್ ಆಯ್ತಾ ಬಂತು, ವಯಸ್ಸಾಗ್ತಾ ಬಂತೈತೆ. ಅಂಥದ್ರಲ್ಲಿ ಅವನಿಗೊಂದು ಮದುವೆ ಮಾಡೋದ್ಬಿಟ್ಟು ಏನು ಹಿಂಗೆ ಮಾಡ್ಕೊಂಡು ಬಾ. ಯಜಮಾನ್ರು ಅದೇ ವಿಷಯ ಅಂತ ಮಾತಾಡ್ಬೇಕಾಗಿರೋದು, ಬಾ ಇಲ್ಲಿ ಮಾತಾಡೋಣ. ಸರಸ್ವತಿ ಹೋಗವ, ಚೇರ್ ತಕ ಬಾ.
ಇರ್ಲಿ ಇರಲಿ, ಚೇರಿ ಬೇಡ. ಮತ್ತೀಗ
ಏಳು ಯಜಮಾನ್ರೆ, ಅದೇನು?
ಏನಿಲ್ಲ, ಶಿವುಗೆ ಎಲ್ಲಾರ ಹೆಣ್ಣು ನೋಡಿದ್ರೆ ಮುಂಚಾಗಿ ಮತ್ತೆ ಕೇಳವ ನಿಮ್ಮ ನಿಮ್ಮ ಅಕ್ಕನೂ ಸಿ. ನಾನು ಮಾತಾಡಿದ್ರೆ ಅವಳು ಮಾತಾಡಲ್ಲ.
ಇಲ್ಲ ಕಣ್ಣೆ ಮಗ, ಎಲ್ಲೂ ನೋಡಿಲ್ಲ, ಎಲ್ಲೂ ನೋಡಿಲ್ಲ ಅಂತ ಹೇಳು.
ಹ್ಞೂ ಸರಿ ಆಯಿತು. ಶಿವುಗೆ ಎಂಥ ಹುಡುಗಿ ಹುಡುಕ್ಬೇಕು ಅಂತ ಕೇಳವ ಸಿ.
ಏಳ್ನೇಕ ಎಂಥ ಸೊಸೆ ಬೇಕು ನಿಂಗೆ? ಯಜಮಾನ್ರು ಕೇಳ್ತಾವ್ರೆ. ಇದೊಳ್ಳೆ ಕಾತಿಗೆ ಬಂತಲ್ಲ. ಅಲ್ಲ, ಮದುವೆ ಇದ್ರೊಳ್ ನಾನೇ ಸಿವುನ, ಅವನ್ನ ಕೇಳೋದ್ಬಿಟ್ಟು ನಾನು ಕೇಳಿದ್ರೆ ನಾನೇನು ಹೇಳೋಣ? ಅವನೇ ಕೇಳೋ ಕೇಳು, ನಂಗೆ ಗೊತ್ತಿಲ್ಲ.
ಕೇಳಿಕೆ ನಮ್ಮ ಅವ್ವಂಗೆ ಅಂತ ಸೊಸೆ ಬೇಕು, ಅಂತ ಹುಡುಗಿ ಮದುವೆ ಆಗೋದು, ನಮ್ಮ ಅವ್ವ ಒಪ್ಪಿದ ಹುಡುಗಿ ಮದುವೆ ಆಗೋದು ಅಂತ ಹೇಳ್ದೆ. ಅದಕ್ಕೆ ನೀನು ಬಂದು ಕೇಳ್ತಾ ಇರೋದು ಅಂತ ಹೇಳ್ವೆ ನಿಮ್ಮ ಅಕ್ಕಂಗೆ.
ಹ್ಞೂ ಕೇಳಿಸ್ಕೊಂಡೇನ್ಯಾಕ? ನೋಡು, ಎಂಥ ಹುಡುಗಿ ಬೇಕು ಅಂತ ಹೇಳೆ ಯಾಕ, ನಿನ್ನ ಸೊಸೆ ಹೆಂಗಿರ್ಬೇಕು ಅಂತ. ಒಳ್ಳೆ ಕತ್ತಿಗೆ ಬಂತಲ್ಲ. ಅಲ್ಲ, ಏನು ನನ್ನ ಆಟ ಆಡಿಸ್ತಾ ಇದ್ರೆ ಎಲ್ಲರೂ ಸೇರ್ಕೊಂಡಿಲ್ಲಿ ಎಂಥದೋ? ನಂಗೆ ಹೆಂಗು ಏನು ಗೊತ್ತಾಗ್ತಿತ್ತು? ನಾನೇ ಯಾವತ್ತೂ ಅವ್ನು ಯಾರು ಇಷ್ಟಪಡ್ತೇವೆ, ಅವನೇ ಇಷ್ಟಪಡ್ಕೊಂಡು ಆಯ್ತಾನೇನೋ ಅಂತ ಕಾಯ್ದೆ. ಅದು ಇಷ್ಟನೂ ಪಡಲ್ಲ, ಇವನು ಇಲ್ಲ. ಒಂದು ಎರಡು ಎಣ್ಣೆ ತೋರಿಸಿದೆ. ಸರಸ್ವತಿ ಮದುವೆ ಆದಮೇಲೆ ನಾನು ಆಯ್ತೀನಿ ಅಂತ ಅಂತಿದ್ದೆ. ಅದಾದಮೇಲೆ ಇದೆಲ್ಲ ಬಂತಲ್ಲ ಮದುವೆಗೆ, ಅದಕ್ಕೆ ಅವ್ನು ಮದುವೆ ವಿಚಾರವೇ ಮಾಡ್ಬಿಟ್ಟಿದ್ದೆ. ಇವಾಗ ಎಂಥದೋ ಗೊತ್ತಿಲ್ಲ ನನಗೆ, ಹೆಂಗೆ ಏನು ಗೊತ್ತಾಗ್ತದೆ. ಪರವಾಗಿಲ್ಲ, ಜಾಸ್ತಿ ಏನು ಓದಿರೋದೇನು ಬೇಡ, ಸುಮಾರಾಗಿ ಓದಿದ್ರು ಸಾಕು. ಬಡವ್ರ ಮನೆಗೆ ಎಣ್ಣೆಯ ತಗೊಬರೋಣ ಅಂತ ನಾನಿದ್ದೆ. ನೋಡು, ಅಂಥದ್ದಾದರೆ ಹುಡ್ಕಕ್ಕೆ ಒಳ್ಳೆ ಮಗ. ಅಯ್ಯ, ಹಂಗಾರೆ ಶಿವಣ್ಣಗೆ ಹೆಣ್ಣು ಹುಡುಕ್ತಾ ಇದೆಯಾ?
ಹೂ ಕಳವೆ, ಅದಕ್ಕೆ ಅಲ್ವೇ ಕೇಳ್ತಾ ಇರೋದು, ಏನು ಎತ್ತ ಮಾಡಬೇಕು ಹೇಳ್ರವ ಅಂತ. ಹೆಂಗೆ ಮಾಡೋದು ಸರಸ್ವತಿ, ಎಂತ ಹೆಣ್ಣು ಹುಡ್ಕದವ ಹೇಳವ ನೀನೆಯ.
ಇನ್ನೇನಪ್ಪ, ಅವ್ವನೇ ಹೇಳ್ತಲ್ಲ, ಬಡವ್ರ ಮನೆ ಹೆಣ್ಣಾದ್ರೂ ಸರಿನೇ ಅಂತ. ಅಂತ ಎಣ್ಣೆ ಹುಡ್ಕಪ್ಪ, ಶ್ರೀಮಂತರು ಗಿಮಂತ್ರು ಎಲ್ಲ ಬೇಡ, ಯಾಕೆ ಬೇಕು? ಬಡವ್ರ ಮನೆ ಹೆಣ್ಮಕ್ಳೇ ಚಾ ನೋಡಪ್ಪಯ್ಯ, ಅಂಥವ್ರನ್ನೇ ಹುಡುಕು.
ಹೌದವ, ಹಂಗಾರೆ ಒಂದು ಹೆಣ್ಣ ನೋಡಿದೀನಿ ಕಣವ, ಬಡವ್ರ ಮನೆ ಎಣ್ಣೆಯ. ನಮ್ಮ ನಮ್ಮ ಸಾವುಕಾರರು ಇವರೆಲ್ಲ ನಮ್ಮ ಪಕ್ಕದ ಮನೆಯವರು, ಪಕ್ಕದೂರರು, ಆ ಒಣೆಯಾರು ಒಂದು ಹೆಣ್ಣು ತೋರಿಸಿರು. ಭಾರಿ ಒಳ್ಳೆ ಹುಡುಗಿ ನೋಡಪ್ಪ ಅಂತ ಯಾರೋ ನಮ್ಮೂರವ್ರಿಗೆ ತೋರ್ಸಕ್ಕೆ ಹೇಳಿದ್ರು. ಅದಕ್ಕೆ ನಾನು ನಮ್ಮ ಶಿವುಗೆ ಚೆನ್ನಾಗಿರ್ತದಲ್ಲ ಅಂತ ನಾನು ಅನ್ಕೊಂಡೆ. ನೋಡೋಣ, ಅವು ಹೆಣ್ಣ ನಾನು ಹೋಗಿ ಏನು ಎತ್ತ ಅಂತ ವಿಚಾರಿಸ್ಕೊಂಡು ಬರ್ತೀನಿ. ಏನಾನ ಚೆನ್ನಾಗೈತೆ ಅಂತ ಎಲ್ಲ ಊರವರೆಲ್ಲ ಹೇಳಿರೆ ಹೆಣ್ಣು ನೋಡೋ ಶಾಸ್ತ್ರ ಮಾಡ್ಕೊಳ್ಳೋದು ಹಂಗಾರೆ.
ಇದೊಳೆ ಕತ್ತಿಗೆ ಬಂತಲ್ಲ, ನಿಂತು ನಿಲ್ವಲೆಯ ಹೆಣ್ಣು ನೋಡ್ಕೊಂಬಿಡೋ ಶಾಸ್ತ್ರ ಅಂದರೆ ಹೆಂಗಾಯ್ತದೆ? ಎಲ್ಲ ಕೇಳಿ ತಿಳ್ಕೊಂಡು ಮಾಡಕ್ಕೆ ಹೇಳಿ ಮಗ. ಆಮೇಲೆ ಆತ್ರ ಹತ್ರವಾಗಿ ಹೋಗಿ ಅಂತ ಎಂತಂದ್ರೆ ಏನು ಕತೀವಿ ಆಮೇಲೆ? ನೆಟ್ಟಗೆ ನೋಡಕ್ಕೆ ಹೇಳು, ಯಾಕೆ ಬೇಕು ಆಮೇಲೆ?
ಹ್ಞೂ, ನಾನು ಮೊದಲೆಲ್ಲ ತಿಳ್ಕೊಂಬತ್ತೀನಿ, ಆಮೇಲೆ ಹೋಗೋಣ ಅಂತ ಹೇಳಿದ್ದನು.
ಇನ್ನೇನು ಯಾಕ, ಯಜಮಾನ್ರೆಲ್ಲ ತಿಳ್ಕೊಂಬತ್ತಾರಂತೆ, ಆಮೇಕಲ್ವ ನೋಡೋದು, ಆಗ ನೋಡೋಣ ಬಿಡು. ಬೇರೆ ಶಿವಣ್ಣ ಮದುವೆ ಮಾಡ್ತೀವಲ್ವ, ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತೈತೆ. ಹೆಂಗೋ ಶಿವಣ್ಣಂಗೊಂದು ಒಳ್ಳೆ ಹುಡುಗಿ ಸಿಕ್ಕ ಮದುವೆ ಆಗ್ಬಿಟ್ರೆ ಅಷ್ಟೇ ಸಾಕು.
ಕಣವೆ, ಈ ಮನೆಗೊಬ್ಳು ಶ್ವಾಸ ಬಂದರೆ ಎಲ್ಲ ಸರೋತದೆ.
ಸರಿ ಆಯಿತು, ಬರ್ತೀವಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಕತೆ ಮುಂದುವರಿಯುವುದು. ಒಂದೊಂದು ದಿವಸ ವೀಡಿಯೋ ಹಾಕೋಕ್ಕಾಗಲ್ಲ ಅಂತ ಬೇಜಾರು ಮಾಡ್ಕೊಬೇಡಿ. ಏನು ಮಾಡೋಣ, ಓದ್ತಾ ಇದ್ದೀನಲ್ವ, ಎಕ್ಸಾಮು ಅದು ಇದು ಅಂತ ಏನನ್ನೋ ಇದ್ದೇ ಇರ್ತದೆ. ಹಂಗಾಗಿ ವೀಡಿಯೋ ಹಾಕೋಕ್ಕಾಗ್ತಾಯಿಲ್ಲ ಅಷ್ಟೇ. ಬಟ್ ಆದರೂ ಬಿಡಲ್ಲ, ಹಾಕ್ತಾನೆ ಇರ್ತೀನಿ. ದಯಮಾಡಿ ಎಲ್ಲರೂ ಹಿಂಗೆ ಸಪೋರ್ಟ್ ಮಾಡಿ. ಬರ್ತೀವಿ.